ಇವತ್ತು ನೋಡಿ ಒಲೆನಲ್ಲಿ ಚಿಕನ್ ಪಲಾವ್ ಮಾಡ್ತಾ ಇದ್ದೀನಿ. ಐಟಮ್ಗಳು ಈರುಳ್ಳಿ, ಅರಿಶಿನ, ಚಿಕನ್ನು ಹಾಕಿ ಚೆನ್ನಾಗಿ ಹುರಿದು ಮತ್ತು ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಇವಾಗ ಪುದೀನ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ, ಟೊಮೊಟೊ ಕೂಡ. ಇದನ್ನು ಸ್ವಲ್ಪ ಹುರ್ಕೊಂಡು ಇವಾಗ ನೋಡಿ ಈ ಮಸಾಲೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಈ ಮಸಾಲೆನ ಚೆನ್ನಾಗಿ ಹುರಿಬೇಕು, ಸ್ವಲ್ಪ ಗಮ್ಮನ್ನೋ ಹಾಗೆ. ಇವಾಗಿದು ಹುರಿದಾಗಿದೆ. ಇವಾಗ ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ ರುಬ್ಬಿರೋದನ್ನ ಹಾಕ್ತಾಯಿದ್ದೀನಿ. ಇವಾಗ ತೊಳೆದಿರೋ ಅಕ್ಕಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಂಡು ಅಕ್ಕಿ ಚೆನ್ನಾಗಿ ಹುರಿದಾಗಿದೆ. ಈಗ ಮಿಕ್ಸಿ ಜಾರ್ ತೊಳ್ಕೊಂಡಿರೋದು ನೀರು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಹಾಕ್ತಾಯಿದ್ದೀನಿ. ಇಲ್ಲಿ ಕುದೀತಾ ಇದೆ, ಸ್ವಲ್ಪ ತಿರುಗಿಸ್ಬಿಟ್ಟು ಮತ್ತೆ ಮುಚ್ಚೋಣ. ನೋಡಿ ಕುದೀತಾ ಇದೆ, ತಿರುಗಿಸೋಣ. ಇವಾಗ ನೋಡಿ ಇಷ್ಟಾಗಿದೆ. ಇವಾಗ ದಮ್ ಬಿಡೋಕ್ಕೆ ಚಪಾತಿದು ತವಾ ಕೆಳಗಡೆ ಇಡಬೇಕು, ಇಲ್ಲಾಂದರೆ ಸೀದೋಗುತ್ತೆ. ನೋಡಿ ತವಾ ಕೆಳಗಡೆ ಇಟ್ಬಿಟ್ಟು ಮತ್ತೆ ಮುಚ್ಚಳ ಮುಚ್ಚಿ ಸ್ವಲ್ಪ ಉರಿ ಕಮ್ಮಿ ಮಾಡಿ ದಮ್ಮಕ್ಕಿಡೋಣ. ಹಾಂ ನೋಡಿ ದಮ್ತಾ ಇದೆ. ಇದು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮಸಾಲೆ ಹೇಳಿದ್ನಲ್ಲ, ಅದ್ರ ಜೊತೆಗೆ ಒಂದು ಹೇಳೋದು ಮರ್ತ್ಬಿಟ್ಟೆ. ಒಂದು ಏಲಕ್ಕಿ ಮತ್ತು ಸ್ಟಾರು, ಮರಾಠಿ ಮೊಗ್ಗು ಇದನ್ನು ಹಾಕಿ ರುಬ್ಕೊಬೇಕು. ಆವಾಗಲೇ ಪಲಾವ್ ಗಮ್ ಅಂತ ಇರುತ್ತೆ. ಹಾಂ ಇವಾಗ ನೋಡಿ ಆಗಿದೆ. ಇವಾಗ ಮನೆ ಒಳಗಡೆ ತೊಗೊಂಬಂದು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಸೂಪರ್.
ಇವಾಗ ನೋಡಿ, ಸೂಪರಾಗಿರೋ ಚಿಕನ್ ಪಲಾವ್ ರೆಡಿ.